ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಷ ಅಕ್ಷರದಿಂದ ಷ ಅಕ್ಷರದಿಂದ ಆರಂಭ ಆಗುವ 20 ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಷ ಅಕ್ಷರದಿಂದ ಆರಂಭ ಆಗುವ 20 ಪದಗಳು. ಮೊದಲನೇದು, ಒಂದನೇದು ಶರಾಯಿ. ಶ ರ ಇ, ಶರಾಯಿ. ಶರಾಯಿ ಅಂದ್ರೆ ಇಂಗ್ಲಿಷಲ್ಲಿ ಪ್ಯಾಂಟ್. ಎರಡನೇದು ಷಟ್ಪದಿ. ಶ ಟ ಟಾಗೆ ಪ ಒತ್ತಕ್ಷರ, the, ಷಟ್ಪದಿ. ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ಮೂರನೇದು ಷರತ್ತು. ಶ ಇಂದ ಆರಂಭ ಆಗಿದೆ ನೋಡಿ. ಷರತ್ತು. ಷರತ್ತು ಅಂದ್ರೆ ಒಂದು ಕಂಡೀಷನ್ ಅಂತ ನೋಡಿ. ಮೊದಲನೇದು ಶ ಇಂದ ಆರಂಭ ಆಗುವ ಪದ ಶ ಶರಾಯಿ, ಶ ಷಟ್ಪದಿ, ಶ ಷರತ್ತು. ನಾಲ್ಕು, ಶ ಷಟ್ಕೋನ. ಷಟ್ಕೋನ. ಶ ಷಟ್ಕೋನ. ನೆಕ್ಸ್ಟು ಐದನೇದು ಶ ಶೇರು. ಶ ಶೇರು. ನೆಕ್ಸ್ಟು ಆರು, ಶ ಶರೀಫ್. ಶ ಶರೀಫ್. ಏಳು, ಏಳನೆಯ ಪದ ಶ ಶೀಲ್ಡ್. ಶೀಲ್ಡ್. ಎಂಟು, ಶ ಶಿಪ್. ಶಿಪ್. ನೆಕ್ಸ್ಟ್ ಒಂಬತ್ತು, ಶ ಷಡಾನನ. ಶ ಷಡಾನನ. 10, ಶ ಷಡ್ಯಂತ್ರ. ಷಡ್ಯಂತ್ರ. 11, ಶ ಶೋಕಿಲಾಲ, ಶ ಶೋಕಿಲಾಲ. 12 ಶ ಷಟ್ಯಂತ್ರ, ಶ ಷಟ್ಯಂತ್ರ, ಶ ಷಟ್ಯಂತ್ರ. 13, 13ನೆಯ ಪದ ಶ ಷಷ್ಠಿ, ಷಷ್ಠಿ. 14 ಶ ಷಷ್ಠಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಶ ಷಷ್ಠಿ ವಿಭಕ್ತಿ. ನೆಕ್ಸ್ಟು 15, 15ನೇ ಪದ ಶ ಷಷ್ಠಿ ಪೂಜೆ, ಶ ಷಷ್ಠಿ ಪೂಜೆ. 16 ಶ ಷೋಡಶೋಪಚಾರ, ಶ ಷೋಡಶೋಪಚಾರ. ನೆಕ್ಸ್ಟು 17 ಶ ಷಣ್ಮುಖ, ಶ ಷಣ್ಮುಖ. 18, 18 ಶ ಶಹ. 19 ಶ ಶೋರೂಮ್, ಶ ಶೋರೂಮ್. ನೆಕ್ಸ್ಟ್ 20, 20ನೇ ಪದ ಶ ಷಟ್ಭುಜ, ಶ ಷಟ್ಭುಜ. ನೋಡಿ, ಎಲ್ಲವನ್ನು ಕೂಡ ಒಂದ್ಸಲ ಓದ್ತೀನಿ. ಶ ಅಕ್ಷರದಿಂದ ಆರಂಭ ಆಗುವ 20 ಪದಗಳು. ಒಂದನೇದು ಶರಾಯಿ, 2 ಷಟ್ಪದಿ, 3 ಷರತ್ತು, 4 ಷಟ್ಕೋನ, 5 ಷೇರು, 6 ಶ ಶರೀಫ್, 7 ಶ ಶೀಲ್ಡ್, 8 she ship, 9 ಶ ಷಡಾನನ, 10 ಶ ಷಡ್ಯಂತ್ರ, 11 ಶ ಶೋಕಿಲಾಲ, 12 ಶ ಷಟ್ಯಂತ್ರ, 13 ಷ ಷಷ್ಠಿ, 14 ಷ ಷಷ್ಠಿ ವಿಭಕ್ತಿ, 15 ಷ ಷಷ್ಠಿ ಪೂಜೆ, 16 ಷ ಷೋಡಶೋಪಚಾರ, 17 ಷ ಷಣ್ಮುಖ, 18 ಷ ಶಹ, 19 ಷ ಶೋರು, 20 ಷ ಷಡ್ಭುಜ.